ಸಂಗಪ್ಪ ಪೂಜಾರಿ ಅನ್ನೋರು ತಾಲೂಕು ಆಫೀಸರ್. ಅವರು ನಮ್ಮ ಸಮಾಜ ಕಲ್ಯಾಣ ಇಲಾಖೆ YADAGIRI ತಾಲೂಕಿನ ತಾಲೂಕಾ ಅಧಿಕಾರಿಗಳು. ಒಂದು ವರ್ಷದಿಂದ ನಮಗೆ ನಿರಂತರವಾಗಿ ಕಿರುಕುಳ ಕೊಡ್ತಾನೇ ಇದ್ದರು. ಅವರು ನಿನ್ನೆ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿನ್ನೆ ಮಧ್ಯಾಹ್ನ ನನಗೆ ಹೊಸಳ್ಳಿ ಕ್ರಾಸ್ ಆಚೆ ಕೈ ಇಟ್ಕೊಂಡು ಅದಕ್ಕೆ ಸಾಕ್ಷಿಯಾಗಿ ಇದು ಗುರುತು ಆಯಿತು, ನೀವು ಏನಾದರೂ ಮನಸ್ಸು ಮಾಡಿದ್ರೆ ನಾನು ನಿಮಗೆ ಸಸ್ಪೆನ್ಷನ್ ಮಾಡಿಸ್ತೇನೆ, ಮಾಡಿಸೋದಿಲ್ಲ ಅಂತ ಅಂದರು. ಇದೇನು ಸರ್, ನಾವೇನು ತಪ್ಪು ಮಾಡಿದ್ದೀವಿ ನೀವು ಹಂಗೆ ಮಾಡಲಿಕ್ಕೆ ಅಂತ ನಾವು ಕೇಳಿದ್ವಿ. ಇಲ್ಲ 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 ಅಂತಂದರೆ ನೀವೇನಾದರೂ ಇವಾಗಲೂ ನೀವು ಏನಾದರೂ ಮನಸ್ಸು ಮಾಡಿಲ್ಲ, ಕೈ ಜೋಡಿಸ್ಲಿಲ್ಲ ಅಂತಂದರೆ ನಿಮ್ಮನ್ನು ಸಸ್ಪೆನ್ಷನ್ ಮಾಡಿಸ್ತೀನಿ ಅಂತ ಅಂದರು. ಆಯಿತು, ನಾವೇನು ಮಾಡಿದ್ವಿ, ಈ ಥರ ಕೈ ಇಟ್ಕೊಂಡಾಗ ಎಳ್ಕೊಂಡು ಹೋದ್ವಿ. ಅವ್ರದ್ದು ಏನು ಕೈಯಲ್ಲಿ ಏನಿತ್ತು ನನಗೆ ಗೊತ್ತಿಲ್ಲ, ಬಟ್ ಆದರೆ ಅವ್ರ ಹತ್ರ ಏನಿತ್ತು ಗೊತ್ತಿಲ್ಲ. ಅದು ಶುಭಂ ಪೆಟ್ರೋಲ್ ಬಂಕ್ ಆಚೆ ಮಧ್ಯಾಹ್ನದ ಮೇಲೆ ಆಯಿತು. ಆವಾಗ ಅದನ್ನು ಕೊಯ್ಕೊಳ್ತು ಒಂದು ಸ್ವಲ್ಪ. ಮತ್ತು ನೀವು ಮನಸ್ಸು ಮಾಡಿ ಮನಸ್ಸು ಮಾಡಿ ಅಂದಾಗ ನಾನು ಯಜಮಾನ್ರನ್ನ ಕೇಳಿ ಮನಸ್ಸು ಮಾಡ್ತೀನಿ ಅಂತ ಹೇಳಿದೆ. ಅಂದರೆ ಈ ಮಟ್ಟಕ್ಕೆ ಒಂದು ಹೆಣ್ಣಿಗೆ ಹಿಂಸೆ ಮಾಡಿದ್ದಾರೆ ಅವರು. ಆಮೇಲೆ ತದನಂತರ ನನಗೆ ಸಾಯಂಕಾಲ ಆರೂವರೆಗೆ ಆರು ಗಂಟೆಗೆ ಆರು ಗಂಟೆಗೆ ಆಫೀಸ್ಗೆ ಕರೆದ್ರು, ಎಫ್ ಟಿ ಸಿ ಕಡೆಯಿಂದ ಫೋನ್ ಮಾಡಿಸಿ, ನಿಮ್ಮ ಸಸ್ಪೆನ್ಷನ್ ಲೆಟರ್ ಬಂದಿದೆ, ನೀವು ತೊಗೊಂಡೋಗಿ ಅಂತೇಳಿ. ಆವಾಗ ನಾನು ಸಸ್ಪೆನ್ಷನ್ ಲೆಟರನ್ನು ಎಫ್ ಟಿ ಸಿ ಹತ್ರ ತೆಗೆದುಕೊಂಡು ಅವ್ರ ಮುಂದೆ ಬಂದೆ. ಮುಂದೆ ಬಂದುಬಿಟ್ಟು, ಏನು ಸರ್ ನಿಮಗೆ ಸಮಾಧಾನ ಆಯಿತಾ, ನೀವು ಅಂದ್ಕೊಂಡಿದ್ದು ಸಾಬೀತು ಮಾಡಿದ್ರಲ್ಲ, ನಾವೇನೂ ಆರೋಪನೇ ಮಾಡಿಲ್ಲ, ಆರೋಪ ತನಿಖಾ ಹಂತದಲ್ಲಿದೆ, ಎಂಟು ಜನ ವಾರ್ಡನ್ಸ್ ಇದ್ದೀವಿ, ನಾವು ಏನೂ ಮಾಡಿಲ್ಲ ಅಂತಂದರೂ ನೀವು ಇದೊಂದು ಇಟ್ಬಿಟ್ಟು ನಮಗೆ ಸಸ್ಪೆನ್ಷನ್ ಮಾಡಿಸಿದ್ರಿ ಅಂತ ಅಂದರು. ಅಂದಾಗ ಅವರು ಈಗಲೂ ಮನಸ್ಸು ಮಾಡಿ ಪರವಾಗಿಲ್ಲ, ಅದನ್ನು ಎಲ್ಡಪ್ ಮಾಡಿಸ್ತೀನಿ ಅಂದರು. ಆವಾಗ ಅಲ್ಲಿನ ಬುಕ್ ಇತ್ತು ಮುಂದೆ, ಅದನ್ನು ತೆಗೆದು ಮುಂದೆ ಹೀಗೆ ಬಿಸಾಕ್ಬಿಟ್ಟು ನಾನು ಹೊರಗೆ ನಡೆದೆ ಅಷ್ಟೇ. ಇದು ಆಗಿದ್ದು. ಸಿ ಸಿ ಕ್ಯಾಮ್ರಾ ಫುಟೇಜು ಸಾಕ್ಷಿ ಇದೆ ಅದಕ್ಕೆ. ನಾನು ಆದರೆ ಅವ್ರು ಅವ್ರು ಈ ಮಾತು ಅಂದಿದ್ದಕ್ಕೆ ಮತ್ತು ಮಧ್ಯಾಹ್ನ ಆದ ಇನ್ಸಿಡೆಂಟ್ಗೆ ನನಗೆ ಮಾನಸಿಕವಾಗಿ ನೋವಾಗಿದೆ, ನನ್ನ ತೇಜೋವಧೆ ಆಗಿದೆ. ಅವರು ಬೇಕಾದರೆ ಅವ್ರ ಹಿನ್ನೆಲೆ ಚೆಕ್ ಮಾಡ್ಬೋದು. ತುಮಕೂರಲ್ಲಿ ಏನು ಮಾಡಿದ್ದಾರೆ, ಯಾವ ಥರ ಹೆಣ್ಮಕ್ಳ ಹತ್ರ ಪ್ರವರ್ತನೆ ಮಾಡ್ತಾರೆ, ಮತ್ತು ವಸತಿ ನಿಲಯಕ್ಕೆ ಬಂದಾಗ ಮಕ್ಳ ಹತ್ರ ಹೇಗೆ ಪ್ರವರ್ತನೆ ಮಾಡ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇದ್ದಾವೆ, ಕೆಲವು ವೀಡಿಯೋಸ್ ಇದೆ. ದಯವಿಟ್ಟು ಈ ಈ ಈ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೇನೆ, ಅವು ಆ ಅಧಿಕಾರಿಯ ಹಿನ್ನೆಲೆಯನ್ನು ಒಮ್ಮೆ ನೋಡಿ. ಒಂದು ವರ್ಷ ಆಗಿದೆ ಮಾನಸಿಕವಾಗಿ ಇದೇ ವಿಷಯದಲ್ಲಿ ಹಿಂಸೆ. ಅಂದರೆ ಅವರು ಅವರು ಏನು ಮಾನಸಿಕವಾಗಿ ನೀವು ಮನಸ್ಸು ಮಾಡಿ ಮನಸ್ಸು ಮಾಡಿ ಅಂದರೆ ಲೈಂಗಿಕವಾಗಿ ಬಳಕೆ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಅವರ ಒತ್ತಾಯ. ಆದರೆ ನಾವು ಆ ಕೆಲಸಗಳು ಮಾಡೋದಿಲ್ಲ. ಯಾಕಂದರೆ ನಮ್ಮದೇ ಆದ ಒಂದು ಈ ಇದಿದೆ, ನಾವು ಹೆಣ್ಮಕ್ಳಾಗ್ತೀವಿ, ನಾವು ಸೊಸೈಟಿಯಲ್ಲಿ ಬದುಕೋರಿರ್ತೀವಿ, ನಮ್ಮದು ಒಂದು ಸಂಪ್ರದಾಯ ಇದೆ, ನಮ್ಮ ನಮ್ಮ ನಮಗೆ ಈ ರೀತಿ ಎಲ್ಲ ಕೆಲಸಗಳು ಮಾಡಿ ಬದುಕೋ ಅವಶ್ಯಕತೆ ನಮಗೆ ಇಲ್ಲ.
ದಯವಿಟ್ಟು ಅಧಿಕಾರಿಗಳಿಗೆ ಈ ಈ ವಿಷಯದಲ್ಲೇ ನಾನು ಎದುರು ಹಾಕ್ಕೊಂಡು ಎದುರು ಹಾಕ್ಕೊಂಡು ಇಷ್ಟು ನೋಟಿಸ್ಗಳು ಕೊಟ್ಟ, ಅದನ್ನು ತೆಗೆದುಕೊಂಡು ಹೋಗಿ ಸಿ ಎಸ್ ಮೇಡಮ್ ಕೊಟ್ಟರು. ನಾನು ಅದಕ್ಕೆಲ್ಲ ಉತ್ತರ ಕೊಟ್ಟರು ಕೂಡ ಸಿ ಎಸ್ ಮೇಡಮ್ಗೆ ಅದು ಪರಿಗಣನೆ ಮಾಡಿಲ್ಲ. ಆದರೆ ಅದನ್ನು ನೇರ ನೇರ ಆಯಮ್ಮ ನನಗೆ ಸಸ್ಪೆನ್ಷನ್ ಅಮಾನತು ಮಾಡಿದ್ರು. ಇದರಿಂದ ದಯವಿಟ್ಟು ಮೇಡಮ್ನವರೇ, ನನಗೆ ಭಾಳ ಮನಸ್ಸಿಗೆ ನೋವಾಗಿದೆ. ನನ್ನ ಎಲ್ಲ ದಾಖಲಾತಿಗಳನ್ನು ಈಗಲೂ ಕಾಲ ಮಿಂಚಿಲ್ಲ, ನೀವು ಒಮ್ಮೆ ಪರಿಶೀಲನೆ ಮಾಡಿ. ಈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅಂತ ಹೇಳ್ತಾರೆ, ಡೈಜೆಸ್ಟ್ಗಳು ಕೊಟ್ಟಿದ್ದಾರಾ ಮೇಡಮ್? ದಯವಿಟ್ಟು ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ. ನಿಮ್ಮ ಆಫೀಸ್ಗೆ ಬಂದು ನಾನು ಒಂದು ಮನವಿ ಪತ್ರ ಕೊಟ್ಟಿದ್ದೇನೆ, ಮಕ್ಕಳೇ ಬರ್ಕೊಟ್ಟಿದ್ದಾರೆ. ಈಗ ಏನು ಸಂಘಟನೆಯವರು ಒಂದು ಇದು ಹಾಕಿದರು, ಆಯಿತು ಈ ಥರ ಇನ್ನೂ ಮಕ್ಕಳಿಗೆ ಲೈಫ್ ಬುಕ್ಸೇ ಕೊಟ್ಟಿಲ್ಲ, ಏನು ಡೈಜೆಸ್ಟ್ಗಳೇ ಕೊಟ್ಟಿಲ್ಲ ಟೆಂತ್ ಮಕ್ಕಳಿಗೆ ಅಂತ ಹೇಳಿ ಸಿ ಎಸ್ ಆಫೀಸ್ಗೆ ಲೆಟ್ರ್ ಕೊಟ್ಟಾಗ ಅದನ್ನು ಆರನೇ ತಾರೀಕು ಫೆಬ್ರವರಿ ಆರನೇ ತಾರೀಕು ಹೇಳಿದರು. ಆದರೆ ನಾವು ಲೆಟ್ರ್ ಕೊಟ್ಟಿದ್ದೀವಿ, ಆದರೂ ಸಿ ಎಸ್ ಮೇಡಮ್ ಇದನ್ನು ಪಾಲನೆ ಮಾಡಿಲ್ಲ.